ಗಗನ ಅವರು ಬಾಳು ಬೆಳಗುಂದಿಯ ಜೊತೆ ಉತ್ತಮವಾದಂತಹ ಒಡನಾಟ ಇದೆ. ಒಟ್ಟಿಗೆ ಡ್ಯಾನ್ಸ್ ಮಾಡಿದ್ರು. Saregamapa ದಲ್ಲಿ ಬಾಳು ಬೆಳಗುಂದಿ ಮಿಂಚ್ತಾ ಇದ್ರೆ, ಈ ಕಡೆ ಗಗನ ಅವರು ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಮಿಂಚ್ತಾ ಇದ್ದಾರೆ. ಇಬ್ಬರಿಗೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿನೇ ಇದೆ. ಇನ್ನ ಬಾಳು ಬೆಳಗುಂದಿಯ ಪತ್ನಿ ಮಾಲಾಶ್ರೀ ಅವರು ಪ್ರತಿದಿನ ಅಂದ್ರೆ ವೀಕೆಂಡ್ ಬಂತು ಅಂದ್ರೆ ಕಾರ್ಯಕ್ರಮಗಳನ್ನ ನೋಡೋಕೆ ಕುಳಿತು ಬಿಡ್ತಾರೆ. ಗಗನ ಇಷ್ಟವಾದಂತ ಕಂಟೆಸ್ಟೆಂಟ್ ಮಾಲಾಶ್ರೀ ಅವರಿಗೆ. ಇನ್ನ ಪತಿಯ ಒಂದು ಹಾಡುಗಳನ್ನ ಕೂಡ ಕೇಳ್ತಾರೆ, ಎಂಜಾಯ್ ಮಾಡ್ತಾರೆ. ಮಗುವು ಕೂಡ ಚೆನ್ನಾಗಿದೆ. ಗಗನ ಅವರು ವಿಡಿಯೋ ಕಾಲ್ ಮಾಡುವ ಮೂಲಕ ಮಗುವನ್ನ ನೋಡ್ತಾರೆ, ತುಂಬಾನೇ ಮುದ್ದಾಗಿದೆ ಅಂತ ಪ್ರತಿಕ್ರಿಯೆ ಕಾಂಪ್ಲಿಮೆಂಟ್ ಅನ್ನು ಕೂಡ ತಿಳಿಸ್ತಾರೆ. ಬಾಳು ಬೆಳಗುಂದಿಯ ಜೊತೆ ಉತ್ತಮವಾದಂತ ಒಡನಾಟ ಬೇರೆ. ಗಗನ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಆಕ್ಟಿಂಗ್ ಮಾಡ್ತಾರೆ, ಸೂಪರ್ ಟ್ಯಾಲೆಂಟೆಡ್. ಮುಂದಿನ ದಿವಸಗಳಲ್ಲಿ ಬಾಳು ಬೆಳಗುಂದಿ ಅವರು ಗಗನ ಅವರ ಜೊತೆ ಸೇರಿ ಒಂದು ಆಲ್ಬಮ್ ಸಾಂಗ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಮಾಡಿ ಅಂತ ಮಾಲಾಶ್ರೀ ಅವರು ಕೂಡ ಅಂದ್ರೆ ಬಾಳು ಬೆಳಗುಂದಿಯ ಪತ್ನಿ ಮಾಲಾಶ್ರೀ ಅವರು ಕೂಡ ತಿಳಿಸಿದ್ದಾರೆ, ಸೂಚಿಸಿದ್ದಾರೆ. ಅವ್ರಿಗೂ ಕೂಡ ತಮ್ಮ ಒಂದು ಅಭಿಪ್ರಾಯ ಇತ್ತು, ಸೊ ಹೀಗಾಗಿ ಅದನ್ನ ವ್ಯಕ್ತಪಡಿಸ್ತಾರೆ. ಮಗು ತುಂಬಾನೇ ಆರೋಗ್ಯವಾಗಿ ಚೆನ್ನಾಗಿ ಬೆಳೆಯುತ್ತಿದೆ. ಆದಷ್ಟು ಬೇಗ ನಾಮಕರಣವನ್ನು ಕೂಡ ಮಾಡುತ್ತಾರೆ. ಒಂದು ಉತ್ತಮವಾದಂತ ಹೆಸರನ್ನು ಕೂಡ ಇಡ್ತಾರೆ. ಉತ್ತರ ಕರ್ನಾಟಕ ಭಾಗದ ಮಂದಿಗೆ ಬಾಳು ಬೆಳಗುಂದಿಯ ಹಾಡುಗಳು, ಅವರ ವ್ಯಕ್ತಿತ್ವ ಅಂದ್ರೆ ತುಂಬಾನೇ ಇಷ್ಟ, ಸಿಕ್ಕಾಪಟ್ಟೆ ಇಷ್ಟ ಪಡ್ತಾರೆ. ಮತ್ತೆ ಸಾಕಷ್ಟು ಆರ್ಕೆಸ್ಟ್ರಾ ಪ್ರೋಗ್ರಾಮ್ಗಳನ್ನೆಲ್ಲ ಬಾಳು ಬೆಳಗುಂದಿ ಕೊಡ್ತಾನೆ ಇರ್ತಾರೆ. ಸೊ ಅದನ್ನು ಕೂಡ ಮಿಸ್ ಮಾಡದೆಲ್ಲರೂ ಕೂಡ ಅಟೆಂಡ್ ಮಾಡ್ತಾರೆ. ಈಗ ಸದ್ಯಕ್ಕೆ ಮೊನ್ನೆ ತಾನೇ Saregamapa complete team members Raichur ಜಿಲ್ಲೆಯಲ್ಲಿ ಸೂಪರ್ ಆಗಿ ಸಂಗೀತ ಮಹೋತ್ಸವವನ್ನ ಮಾಡಿರ್ತಾರೆ. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಫ್ಯಾನ್ ಫುಲ್ಸ್ ಫ್ಯಾನ್ಸ್ ಗಳು ಕೂಡ ಬಂದಿರ್ತಾರೆ, ಎಂಜಾಯ್ ಮಾಡ್ತಾರೆ ಬಾಳು ಬೆಳಗುಂದಿ.